ರಕ್ತದಾನ ಎನ್ನುವುದು ಅತ್ಯಂತ ಪವಿತ್ರವಾದ ದಾನ. ಒಬ್ಬ ವ್ಯಕ್ತಿ ತುರ್ತು ಸಂದರ್ಭಗಳಲ್ಲಿ ರಕ್ತದಾನ ಮಾಡುವುದರಿಂದ ಮತ್ತೊಬ್ಬ ವ್ಯಕ್ತಿಯ ಜೀವ ಉಳಿಸಿದಂತಾಗುತ್ತದೆ. ಆ ಕಾರಣದಿಂದಲೇ ರಕ್ತದಾನವನ್ನು ಜೀವದಾನ ಎನ್ನಲಾಗುತ್ತದೆ ಎಂದು ಶ್ರೀ ಮದ್ದಾನಿ ಹಿರೇಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಅವರು ಕುಷ್ಟಗಿ ನಗರದಲ್ಲಿ ಹಜರತ್ ಹೈದರಲಿ ನೌಜವಾನ್ ಸಮಿತಿ ವತಿಯಿಂದ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ಹಿನ್ನೆಲೆ ಕೊಪ್ಪಳದ ಸಂಜೀವಿನಿ ರಕ್ತನಿಧಿ ಕೇಂದ್ರದ ಸಹಯೋಗದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ನಾಲ್ಕನೇ ವರ್ಷದ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಮಾನವೀಯತೆಯ ದೃಷ್ಟಿಯಿಂದ ಬೇರೆಯವರಿಗೆ ರಕ್ತ ನೀಡುವುದೇ ರಕ್ತದಾನವಾಗಿದೆ. ಇಂದು ಸಮಾಜದಲ್ಲಿ ಅನೇಕ ಜಾತಿ ಮತಗಳನ್ನು ವಿಂಗಡಿಸುತ್ತೇವೆ. ಆದರೆ ಎಲ್ಲರ ರಕ್ತದ ಬಣ್ಣ ಒಂದೇ ಆಗಿದ್ದು ಇಲ್ಲಿ ಜಾತಿ ಭೇದ ಬರುವುದಿಲ್ಲ. ತುರ್ತು ಅಗತ್ಯದ ಸಂದರ್ಭದಲ್ಲಿ ರಕ್ತ ಮುಖ್ಯವಾಗಿರುತ್ತದೆ ಹೊರತು ಅದು ಯಾವ ಜಾತಿಯವರದು ಎಂಬುದು ಹೇಳುವುದು ಬರುವುದಿಲ್ಲ. ಹಾಗಾಗಿ ಸಮಾಜದಲ್ಲಿ ಯಾವುದೇ ಸಮುದಾಯಗಳ ಜನರಿರಲಿ, ಸಹೋದರತ್ವ ಮನೋಭಾವ, ಪ್ರೀತಿ ಬಾಂಧವ್ಯದೊಂದಿಗೆ ಬದುಕು ನಡೆಸಬೇಕು. ಅದೇ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜೀವನ ಸಂದೇಶದ ಸಾರ ಆಗಿದೆ ಎಂದರು. ತುಂಗಭದ್ರಾ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೊಡ್ಡಿಹಾಳ್, ವಿಧಾನಸಭೆ ಪ್ರತಿಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್, ಪುರಸಭೆ ಸದಸ್ಯ ಮೈನುದ್ದೀನ್ ಮುಲ್ಲಾ, ದೊಡ್ಡ ಬಸನಗೌಡ ಬಯ್ಯಾಪುರ್ ಇತರರು ಮಾತನಾಡಿದರು. ಕೊಪ್ಪಳದ ಸಂಜೀವಿನಿ ರಕ್ತನಿಧಿ ಕೇಂದ್ರದ ಮೆಹಬೂಬ್, ಪುರಸಭೆ ಸದಸ್ಯರಾದ ಮಹಂತೇಶ್ ಕಲಭಾವಿ, ಮೆಹಬೂಬ್ ಕಮ್ಮಾರ್, ಶಿಬಿರದ ಆಯೋಜಕರಾದ ಅಧ್ಯಕ್ಷ ರಾಜಸಾಬ್ ಮಾಟಲ್ದಿನ್ನಿ, ಗೌರವ ಅಧ್ಯಕ್ಷ ಹುಸೇನ್ ಕಾಯ್ಗಡ್ಡಿ, ಉಪಾಧ್ಯಕ್ಷ ಶಾಮೀದ್ ಸಾಬ್ ಯಲಬುರ್ಗಾ, ಮದರ್ ಬಾಷಾ ಬಾವಿಕಟ್ಟಿ, ಜಿಲಾನ್ ಕಾಯ್ಗಡ್ಡಿ, ಕಾಶಿಂ ಸಾಬ್, ಸೈಯದ್ ಮುರ್ತುಜಾ, ನಾಗರಾಜ್ ಹಜಾಳ್, ನಜೀರ್ ಸಾಬ್ ಮುಲಿಮನಿ ಸೇರಿದಂತೆ ಯುವಕರು, ಹಿರಿಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಶಿಬಿರದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನರು ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿದರು.